ನಮಸ್ತೆ ರೀ, ನಮಸ್ತೆ ರೀ, ಎಲ್ಲರೂ ಬಾಳಿ ನಗುತ್ತಾರೆ. ಮಕ್ಕಳೇ, ಇಂದು ನಾನು ಸಮಾಸದ ಬಗ್ಗೆ ನಿಮಗೆ ಹೇಳ್ಕೊಡೋಕ್ಕೆ ಇಷ್ಟಪಡ್ತೇನೆ. ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆಯಲ್ಲಿ ವ್ಯಾಕರಣ ಭಾಗದಲ್ಲಿ ಸಮಾಸದ ಪ್ರಶ್ನೆಗಳು ಕೊಟ್ಟಾಗ ಯಾವ ಸಮಾಸವನ್ನು ಹೇಗೆ ಕಂಡುಹಿಡಿಯುವುದು, ಶಬ್ದವನ್ನು ನೋಡಿದಾಕ್ಷಣ ನಿಮಗೆ ಇದೇ ಸಮಾಸ ಅಂತ ನೀವು ಹೇಗೆ ಕಂಡುಹಿಡಿಬೇಕು ಅನ್ನೋದನ್ನು ನಿಮಗೆ ಹೇಳ್ಕೊಡ್ತೀನಿ. ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿ ನೋಡಿ. ಬನ್ನಿ ಈಗ ಸಮಾಸವನ್ನು ಕಲ್ತ್ಕೊಳ್ಳೋಣ. ಸಮಾಸಕ್ಕೆ 6 ಪ್ರಕಾರ ಹೋತೆ ಹೇ. ಸಮಾಸದಲ್ಲಿ 6 ವಿಧಗಳು ಇವೆ. ಇದು ಪರೀಕ್ಷೆಯಲ್ಲಿ ಕೇಳ್ತಾರೆ, ಮಲ್ಟಿಪಲ್ ಚಾಯ್ಸ್ ಕ್ವಶನಲ್ಲಿ ಸಮಾಸ್ಗೆ ಡ್ಯಾಶ್ ಭೇದ್ ಹೋತೆ ಹೇ ಅಂತ ಕೇಳ್ತಾರೆ. ಕಿತ್ನೆ ಭೇದ್ ಹೋತೆ ಹೇ? 6 ಭೇದ್, 6 ಪ್ರಕಾರಗಳು ಇದೆ, 6 ಭೇದಗಳಿದೆ ಅಂತ ನೀವು ಗುರುತಿಸಬೇಕು. ಸಮಾಸ್ಗೆ 6 ಪ್ರಕಾರ ಕೌನ್ ಕೌನ್ ಸೆ ಹೇ ಅಂದರೆ ಅವ್ಯಯೀ ಭಾವ್ ಸಮಾಸ್, ಕರ್ಮಧಾರೆಯ ಸಮಾಸ್, ತತ್ಪುರುಷ ಸಮಾಸ್, ದ್ವಿಗು ಸಮಾಸ್, ದ್ವಂದ್ವ ಸಮಾಸ್, ಬಹುರ್ವೀಹಿ ಸಮಾಸ್. 6 ಸಮಾಸಗಳಿವೆ. ಈ 6 ಸಮಾಸಗಳನ್ನು ಹೇಗೆ ಕಂಡುಹಿಡಿಯುವುದು ಅನ್ನುವುದನ್ನು ನಾನು ನಿಮಗೆ ಒಂದು Trick ಹೇಳ್ಕೊಡ್ತೀನಿ. ಇದನ್ನು ನೋಡಿದ ತಕ್ಷಣ ನೀವು ಬೇಗ ಚೆನ್ನಾಗಿ ಕಲ್ತ್ಕೋಬೋದು. ಬನ್ನಿ ಈಗ ಒಂದೊಂದೇ ಸಮಾಸಗಳನ್ನು ಕಲ್ತ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್, ದಯವಿಟ್ಟು ಈ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮೊಟ್ಟ ಮೊದಲು ಯಾವುದಿದೆ? ಅವ್ಯಯೀ ಭಾವ್ ಸಮಾಸ್. ಈಗ ಅವ್ಯಯೀ ಭಾವ್ ಸಮಾಸವನ್ನು ನಾವು ಶಬ್ದವನ್ನು ನೋಡಿದಾಕ್ಷಣ ನಾವು ಹೇಗೆ ಅದನ್ನು ಕಂಡುಹಿಡಿತೀವಿ ಅನ್ನೋದನ್ನು ನಿಮಗೆ ಹೇಳ್ಕೊಡ್ತೀನಿ ನೋಡಿ. ಅವ್ಯಯೀ ಭಾವ್ ಸಮಾಸದಲ್ಲಿ ಶಬ್ದದ ಮೊದಲು ಅಂದರೆ ಮೊದಲನೇ ಪದ ಅವ್ಯಯವಾಗಿರುತ್ತೆ. ಅಂದರೆ ಯಾವುದು? ಆ, ಬೆ, ಭರ್, ಯಥ, ಅನ್ ಇಷ್ಟಿರುತ್ತೆ. ಅವ್ಯಯೀ ಭಾವ ಸಮಾಸದಲ್ಲಿ ಶಬ್ದವನ್ನು ನೋಡಿದಾಕ್ಷಣ ಮೊದಲನೇ ಪದದಲ್ಲಿ ಈ ಅವ್ಯಯಗಳು ಇದ್ದರೆ ಅದು ಅವ್ಯಯೀ ಭಾವ ಸಮಾಸ ಅಂತ ನೀವು ಸುಲಭವಾಗಿ ಗುರುತಿಸ್ಬೋದು. ಇಲ್ಲಿ ನೋಡಿ, ಪಹಲಾ ಪದ್ ಅವ್ಯಯ, ಮೊದಲನೇ ಪದ ಅವ್ಯಯ ಯಾವ್ಯಾವ್ದಿರುತ್ತೆ? ಆ, ಬೆ, ಭರ್, ಯಥಾ, ಅನ್. ನೋಡಿ, ಆ ಇಂದ ಆಜನ್ಮ, ಬೇಯಿಂದ ಬೇಖಟ್ಕೆ, ಭರ್ ಭರ್ಪೇಟ್, ಯಥಾ ಯಥಾ ಸಂಭವ್, ಅನ್ ಅನ್ಜಾನೆ. ಹೀಗೆ ಹೀಗೆ ಇಲ್ಲಿ ಬೇರೆ ಶಬ್ದಗಳು ಬರ್ಬೋದು, ಆದರೆ ಮೊದಲನೆಯ ಪದ ಈ ಪದಗಳು ಇದ್ದಾಗ ಅವು ಅವ್ಯಯೀ ಭಾವ ಸಮಾಸ ಅಂತ ನೀವು ಬರಿಬೇಕು. ಈ ಅವ್ಯಯೀ ಭಾವ ಸಮಾಸದ ಈ ಅವ್ಯಯಗಳನ್ನು ನೀವು ಜ್ಞಾಪಕದಲ್ಲಿ ಇಟ್ಕೋಬೇಕು, ಆಯಿತಾ? ಅವ್ಯಯಿ ಸಮಾಸ ಇದು ನೀವು ಜ್ಞಾಪಕದಲ್ಲಿ ಇಟ್ಕೊಂಡ್ಬಿಟ್ರೆ ಈ ಅವ್ಯಯಗಳನ್ನು ನಿಮಗೆ ಅವ್ಯಯೀ ಭಾವದಿಂದ ಕೊಟ್ಟ ಪ್ರಶ್ನೆಗೆ ಅಂಕಗಳು ನಿಮಗೆ ಬಂತು ಅಂತ ಗ್ಯಾರಂಟಿ ಆಗುತ್ತೆ. ನೆಕ್ಸ್ಟ್ ಈಗ ನೋಡೋಣ ಯಾವುದು? ಕರ್ಮಧಾರೆಯ ಸಮಾಸ. ಕರ್ಮಧಾರೆಯ ಸಮಾಸದಲ್ಲಿ ಏನಿರುತ್ತೆ ಅಂತಂದರೆ, ಕರ್ಮಧಾರೆಯ ಸಮಾಸದಲ್ಲಿ ಪಹಲಾ ಪದ್ ವಿಶೇಷಣ ಹೋತಾ ಹೇ. ಕರ್ಮಧಾರೆಯ ಸಮಾಸದಲ್ಲಿ ಪಹಲಾ ಪದ್, ಮೊದಲನೇ ಪದ ವಿಶೇಷಣವಾಗಿರುತ್ತೆ. ವಿಶೇಷಣ ಅಂದರೆ ಏನು ಅಂತ ನೀವು ಕೇಳ್ಬೋದು. ವಿಶೇಷಣ ಅಂದರೆ ಏನು ಅಂದರೆ, ಶಬ್ದದ ವಿಶೇಷತೆಯನ್ನು ಹೇಳುವಂತಹ ಪದಕ್ಕೆ ವಿಶೇಷಣ್ ಅಂತ ಹೇಳ್ತೀವಿ ಅಲ್ವಾ? ಈಗ ನೋಡಿ, ಶಬ್ದದ ಮೊದಲನೇ ಪದ ವಿಶೇಷಣಗಳು ಏನೇನು ಬರ್ಬೋದು? ಅಚ್ಚ ಒಳ್ಳೆಯದು, ಕೆಟ್ಟದ್ದು, ಶ್ರೀಮಂತ, ದೊಡ್ಡದು, ಚಿಕ್ಕದು, ಸಣ್ಣದು, ಬಡವ, ಶ್ರೀಮಂತ, ಸಾಹಸ, ಇವುಗಳೇನು ವಿಶೇಷಣ ಶಬ್ದಗಳು. ನೋಡಿ ಇಲ್ಲಿ ಪಹಲಾ ಪದ್, ದೂಸರಾ ಪದ್, ಸಮಸ್ತ ಪದ್. ಪಹಲಾ ಪದ್ ಇಲ್ಲಿ ಏನು ಕೊಟ್ಟಿದ್ದಾರೆ? ಪೀತ್. ಪೀತ್ ಅಂದ್ರೆ ಏನು? ಪೀಲಾ ಅಂದ್ರೇನು? ಯೆಲ್ಲೋ ಕಲರ್, ಹಳದಿ. ಅಂಬರ್, ಅಂಬರ್ ಅಂದ್ರೇನು? ಮೋಡ. ಪೀತಾಂಬರ್, ಹಳದಿ ಮೋಡ. ನೋಡಿ, ಪೀತಾಂಬರ, ಅಂಬರ ಯಾವ ಬಣ್ಣದಲ್ಲಿದೆ? ಪೀತ್, ಯೆಲ್ಲೋ ಕಲರ್ ಇದೆ, ಹಳದಿ ಬಣ್ಣದಲ್ಲಿದೆ. ಆದ್ರಿಂದ ಈ ಶಬ್ದದ ಸಮಾಸ ಯಾವುದು? ಕರ್ಮಧಾರೆಯ ಸಮಾಸ. ಅರ್ಥ ಆಯ್ತಾ? ವಿಶೇಷತೆ, ಆ ಶಬ್ದ ಅಂದರೆ ಆ ವಸ್ತು, ಆ ಸಂಜ್ಞಾ ಶಬ್ದಗಳು ಹೇಗಿವೆ ಅನ್ನೋದನ್ನು ಈ ಕರ್ಮಧಾರೆಯ ಸಮಾಸ ಹೇಳುತ್ತೆ. ಶಬ್ದದ ವಿಶೇಷತೆಗಳನ್ನು ಹೇಳುತ್ತದೆ. ಎರಡನೇದು ನೋಡಿ, ನೀಲ್. ನೀಲ್ ಅಂದ್ರೆ ಏನು? ನೀಲಿ ಬಣ್ಣ, ಬ್ಲೂ ಕಲರ್. ಕಂಠ ಸೇರಿದ್ರೆ ಏನಾಯಿತು? ನೀಲಕಂಠ ಅಂದರೆ ನೀಲಿಯಾದ ಕಂಠ. ಗೊತ್ತಾಯ್ತಲ್ಲ? ನೀಲಿ ಬಣ್ಣದ ಕಂಠ. ಕಂಠ ಹೇಗಿದೆ? ನೀಲಿಯಾಗಿದೆ. ಕಂಠದ ವಿಶೇಷತೆ ಏನು? ನೀಲಿ ಬಣ್ಣ. ಅರ್ಥವಾಯ್ತಾ? ಕರ್ಮಧಾರೆಯ ಸಮಾಸ. ಕನಕ್, ಕನಕ್ ಅಂದ್ರೆ ಏನು? ಚಿನ್ನ. ಲತಾ, ಲತಾ ಅಂದರೆ ಬಳ್ಳಿ. ಕನಕಲತಾ, ಚಿನ್ನದಂತಹ ಬಳ್ಳಿ ಅಂತ. ಬಳ್ಳಿ ಹೇಗಿದೆ? ಕನಕ್, ಚಿನ್ನದ ಬಣ್ಣದಲ್ಲಿದೆ. ಕನಕ ಲತಾ, ಚಿನ್ನದ ಬಣ್ಣದ ಲತೆ ಅಂತ. Then ಚಂದ್ರ ಮುಖ, ಚಂದ್ರನಂತೆ ಇರುವಂತಹ ಮುಖ, ಚಂದ್ರಮುಖ ಅಂದರೆ ಮುಖ ಹೇಗಿದೆ? ಚಂದ್ರದಂತೆ ಸುಂದರವಾಗಿದೆ ಅಂತ. ಇಲ್ಲಿ ಮುಖದ ವಿಶೇಷತೆ ಏನು? ಚಂದ್ರ. ಅರ್ಥ ಆಯ್ತಲ್ಲ? ಕರ್ಮಧಾರೆಯ ಸಮಾಸದಲ್ಲಿ ಮೊದಲನೆಯ ಪದಗಳು ವಿಶೇಷಣವಾಗಿರುತ್ತದೆ. ಅರ್ಥ ಆಗಿರ್ಬೋದು ನಿಮಗೆ. ಅವ್ಯಯಿ ಸಮಾಸದಲ್ಲಿ ಏನಿರುತ್ತೆ? ಅವ್ಯಯ ಚಿಹ್ನೆಗಳು ಇರುತ್ತೆ. ಕರ್ಮಧಾರೆಯ ಸಮಾಸದಲ್ಲಿ ಮೊದಲನೇ ಪದ ವಿಶೇಷಣವಾಗಿರುತ್ತೆ. ಆಯ್ತಲ್ಲ? ಈಗ ನೆಕ್ಸ್ಟ್ ಈಗ ನಾವು ತತ್ಪುರುಷ ಸಮಾಸ ಅಂತ ನೋಡೋಣ. ತತ್ಪುರುಷ ಸಮಾಸದಲ್ಲಿ ಏನೇನು ಇರಬೇಕು ಅನ್ನೋದನ್ನು ನಿಮಗೆ ಹೇಳ್ಕೊಡ್ತೀನಿ. ಇದು ಸುಲಭವಾಗಿ ಹೇಗೆ ಗುರುತಿಸ್ಬೇಕು ತತ್ಪುರುಷ ಸಮಾಸ ಅನ್ನೋದನ್ನು. ತತ್ಪುರುಷ ಸಮಾಸದಲ್ಲಿ ಶಬ್ದವನ್ನು ಬಿಡಿಸಿದಾಗ ಮಧ್ಯದಲ್ಲಿ ಕಾರಕ ಚಿಹ್ನೆಗಳು ಬರುತ್ತದೆ. ಈಗ ಕಾರಕ ಅಂದರೆ ಏನು ಅಂತ ನೀವು ಕೇಳ್ಬೋದು. ಕಾರಕ ಅಂದರೆ ಏನು ಅಂದರೆ, ನೀವು ಕನ್ನಡದಲ್ಲಿ ಓದ್ತಿರಲ್ಲ ವಿಭಕ್ತಿ ಪ್ರತ್ಯಯಗಳು, ಆ ಅನ್ನು ಇಂದ ದೆಸೆಯಿಂದ ಗೆ ಅಲ್ಲಿಗೆ ಅಂತ, ಅದನ್ನೇ ಕಾರಕ ಅಂತ ಹಿಂದಿಲಿ ಇರ್ತಾರೆ. ಅದು ಏನು ಹಿಂದಿಲಿ ಚಿಹ್ನೆಗಳು? ಕೋ, ಕೇಲಿಯೇ, ಸೇ, ಕಾ, ಕೆ, ಕೀ, ಮೇ, ಪರ್. ಇಷ್ಟು ಕಾರಕ ಚಿಹ್ನೆಗಳು, ಹಿಂದಿಯಲ್ಲಿಯ ಕಾರಕ ಚಿಹ್ನೆಗಳು. ಶಬ್ದವನ್ನು ಈಗ ನೀವೇನು ಮಾಡಿ, ಶಬ್ದನ ನೋಡಿ. ಮೊದಲನೇ ಶಬ್ದ ಅವ್ಯಯ ಆಗಿದೆಯಾ? ಇಲ್ಲ. ಮೊದಲನೇ ಶಬ್ದದಲ್ಲಿ ವಿಶೇಷಣ ಶಬ್ದ ಇದೆಯಾ? ಇಲ್ಲ. ಅಂದಮೇಲೆ ಆ ಶಬ್ದವನ್ನು ನೀವು ಬಿಡಿಸಬೇಕು. ಬಿಡಿಸಿದಾಗ ಮಧ್ಯದಲ್ಲಿ ಈ ಕಾರಕ ಚಿಹ್ನೆಗಳು ಬಂದರೆ ಅವು ತತ್ಪುರುಷ ಸಮಾಸ ಅಂತ ಅರ್ಥಾಯ್ತಾ? ಈಗ ನೋಡಿ ಇಲ್ಲಿ, ಗ್ರಂಥಕೋ ಲಿಖ್ನೆ ವಾಲ, ಗ್ರಂಥವನ್ನು ಅನ್ನು ಬರೆಯುವವನು ಗ್ರಂಥಕಾರ್. ಗ್ರಂಥಕಾರ ಅಂದರೆ ಏನು? ಗ್ರಂಥವನ್ನು ಬರೆಯುವನು. ಇದನ್ನು ಬಿಡಿಸಿದಾಗ ಮಧ್ಯದಲ್ಲಿ ಏನು ಬಂತು? ಕೋ. ಕೋ ಅನ್ನುವುದು ಕಾರಕ ಚಿಹ್ನೆ. ನೆಕ್ಸ್ಟ್ ಸತ್ಯಾಗ್ರಹ. ಈ ಶಬ್ದವನ್ನು ಬಿಡಿಸಿದಾಗ ಸತ್ ಕೇಲಿಯೇ ಆಗ್ರಹ, ಸತ್ಯಕ್ಕೋಸ್ಕರವಾಗಿ ಆಗ್ರಹ, ಕೇಲಿಯೇ ಬಂತು. ದೇಶಭಕ್ತಿ, ದೇಶ್ ಕೇಲಿಯೇ ಭಕ್ತಿ, ದೇಶಕ್ಕೋಸ್ಕರ, ಕೇಲಿಯೇಗೋಸ್ಕರ, ದೇಶಕ್ಕೋಸ್ಕರ ಭಕ್ತಿ. ಧನಹೀನ್ ಬಿಡಿಸಿದಾಗ ಧನಸೇ ಹೀನ್, ದುಡ್ಡಿನಿಂದ ಹೀನ. ಜನ್ಮಾಂಧ್, ಜನ್ಮಸೇ ಅಂಧ, ಜನ್ಮದಿಂದ ಅಂಧ. ಭೂದಾನ್, ಭೂಕ ದಾನ್, ಭೂಮಿಯ ದಾನ. ದೇಶವಾಸಿ, ದೇಶ ಕಾ ವಾಸಿ, ದೇಶವಾಸಿ. ರಾಜಪುತ್ರ, ರಾಜ ಕಾ ಪುತ್ರ. ಈ ರಾಜಪುತ್ರ ಹೆಚ್ಚಾಗಿ ಕೇಳಿದರೆ ಎಕ್ಸಾಮಲ್ಲಿ ರಾಜಪುತ್ರ, ಭೂದಾನ್ ಅನ್ನೋದು ಪ್ರಶ್ನೆ ಪತ್ರಿಕೆ ಹೆಚ್ಚು ರಿಪೀಟ್ ಆಗಿದೆ. ರಾಜ ಕಾ ಪುತ್ರ. ಶರಣ್ ಮೇ ಆಗತ್, ಶರಣಾಗತ್. ಇದರಲ್ಲಿ ಹೆಚ್ಚಾಗಿ ರಿಪೀಟ್ ಆಗಿರುವಂಥದ್ದು ರಾಜಪುತ್ರ, ಭೂದಾನ್. ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಈಗ ಅರ್ಥವಾಯ್ತಾ? ಅವ್ಯಯಿ ಸಮಾಸದಲ್ಲಿ ಏನು ಬರುತ್ತೆ? ಮೊದಲನೇ ಪದ ಅವ್ಯಯ ಚಿಹ್ನೆಗಳು ಆ, ಬೆ, ಭರ್, ಯಥ ಅನ್ನಿರುತ್ತೆ. ಕರ್ಮಧಾರೆಯ ಸಮಾಸದಲ್ಲಿ ಮೊದಲನೇ ಪದ ವಿಶೇಷಣವಾಗಿರುತ್ತೆ. ತತ್ಪುರುಷ ಸಮಾಸದಲ್ಲಿ ಶಬ್ದವನ್ನು ಬಿಡಿಸಿದಾಗ ಕಾರಕ ಚಿಹ್ನೆಗಳು ಬರುತ್ತವೆ. ಇಷ್ಟನ್ನು ನೀವು ಜ್ಞಾಪಕದಲ್ಲಿ ಇಟ್ಕೊಂಡ್ರೆ ನೀವು ಸಮಾಸಗಳನ್ನು ಸುಲಭವಾಗಿ ಕಂಡುಹಿಡಿಬೋದು. ಈಗ ನೆಕ್ಸ್ಟ್ ನೋಡೋಣ. ನೆಕ್ಸ್ಟ್ ಯಾವುದು? ಈಗ ದ್ವಿಗು ಸಮಾಸ. ಈಗ ಮುಂದಿಂದು ದ್ವಿಗು ಸಮಾಸ. ದ್ವಿಗು ಸಮಾಸ ಇನ್ನೂ ಸುಲಭ. ಯಾಕಂದರೆ ದ್ವಿಗು ಸಮಾಸದಲ್ಲಿ ಮೊದಲನೆಯ ಪದ ಸಂಖ್ಯಾವಾಚಿಯಾಗಿರುತ್ತದೆ. ಪಹಲಾ ಪದ್ ಸಂಖ್ಯಾವಾಚಿ ಹೋತಾ ಹೇ. ಮೊದಲನೆಯ ಶಬ್ದ ಸಂಖ್ಯಾವಾಚಕ ಆಗಿರುತ್ತೆ. ಏನದು? ಜೈಸೆ ಅಂದರೆ ಉದಾಹರಣೆಗೆ ಸಾತ್ ಸೌಕಾ ಸಮೂಹ, ಸತ್ ಸಯಿ. ಸತ್ ಅಂದ್ರೆ ಏನು?
ಸಾಯಿ ಅಂತಲ್ಲ, 100 ಅಂತ. ಸತ್ ಅಂದರೆ 100, ಸಯಿ ಅಂದರೆ 100ರ ಗುಂಪು ಅಂತ. ಸತ್ ಸಯಿ. ಸಾತ್ ಸೌಕ ಸಮೂಹ, 7 ನೂರಿನ ಸಮೂಹ. ಸಾತ್ ಅಂದರೆ ಏನು? 7. ಸತ್ ಅಂದರೆ 7. ಸಾತ್ ಸೌಕ ಸಮೂಹ, 7 ನೂರಿನ ಸಮೂಹಕ್ಕೆ ಸತ್ಸಯಿ. ಸತ್ಸಯಿ ಅನ್ನೋದು ಪರೀಕ್ಷೆಯಲ್ಲಿ ಹೆಚ್ಚಾಗಿ ಕೇಳಿದ್ದಾರೆ, ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಮೊದಲನೇ ಶಬ್ದ ಸತ್ ಅಂದರೆ ಏನು? 7. 7 ಇರೋದ್ರಿಂದ ಸಂಖ್ಯಾವಾಚಿ ಇದು, ಆದ್ದರಿಂದ ಇದು ದ್ವಿಗು ಸಮಾಸ. ತ್ರಿಧಾರ, ತ್ರೀ ಅಂದರೆ ಏನು? ಇಂಗ್ಲೀಷಲ್ಲಿ ತ್ರೀ ಅಂತಾನೆ, 3. ಧಾರ 3 ಧಾರೆಗಳು, ತೀನ್ ಧಾರಾಯೇ ಅಂತ 3 ಧಾರೆಗಳು. 3 ಅನ್ನುವುದು ಸಂಖ್ಯಾವಾಚಕ ಅಲ್ವಾ? ನೆಕ್ಸ್ಟ್ ಪಂಚವಟಿ. ಪಂಚ ಅಂದ್ರೇನು? 5. ವಟಿ ಅಂದರೆ ವೃಕ್ಷಗಳು, 5 ವೃಕ್ಷಗಳ ಸಮೂಹ ಪಂಚವಟಿ. ಪಾಂಚ್ ವಟೋಂಕ ಸಮೂಹ, 5 ವೃಕ್ಷಗಳ ಸಮೂಹ. ತ್ರಿವೇಣಿ, 3 ವೇಣಿ. ವೇಣಿ ಅಂದ್ರೇನು? ಜಡೆ. 3. ತ್ರಿವೇಣಿ 3 ಜಡೆಗಳು. Then Shatabdi. ಶತ ಅಂದ್ರೇನು? 100. ಶತ್ ಸೌ. ಶತಾಬ್ದಿ ಅಂದರೆ ಸೌ ವರ್ಷ, ಸೌ ವರ್ಷ, ಸತ್ ವರ್ಷ ಅಂತಲೂ ಹೇಳ್ಬೋದು. ಶತ ಅಂದರೆ ಸೌ, ಇದು ಸಂಖ್ಯೆ ಐತಲ್ಲ. ಚೌರಾಹ್, ಚೌ ಅಂದರೆ ಎಷ್ಟು? 4. ಚೌರಾಹ್ 4 ದಾರಿಗಳು. Then ಬಾರಹ್ ಮಾಸ್, ಬಾರಹ್ ಅಂದರೆ ಎಷ್ಟು? 12. ಬಾರಹ್ ಮಾಸೋಂಕ ಸಮೂಹ, ಬಾರಹ್ ಮಾಸ್. ಇಲ್ಲಿ ನೋಡಿ, ಸತ್ 7, ತ್ರೀ 3, ಪಂಚ್ 5, ತ್ರೀ 3, ಶತ 100, ಚೌ 4, ಬಾರ 12. ಹೀಗೆ ಶಬ್ದದ ಮೊದಲನೇ ಪದಗಳು ಏನಾಗಿವೆ? ಸಂಖ್ಯಾವಾಚಿಯಾಗಿದೆ. ಆ ಸಂಖ್ಯಾವಾಚಿಗಳನ್ನು ನೀವು ನೋಡಿದರೆ ಈ ಶಬ್ದಗಳು ಅವು ದ್ವಿಗು ಸಮಾಸ. ಸುಲಭ ಅಲ್ವಾ ಅದು ಕಂಡುಹಿಡಿದ ದ್ವಿಗು ಸಮಾಸ? ಈಗ ನೆಕ್ಸ್ಟ್ ದ್ವಂದ್ವ ಸಮಾಸ. ದ್ವಂದ್ವ ಸಮಾಸ. ಇಲ್ಲಿ ಏನಿದೆ? ದೋನೋ ಪದ ಪ್ರಧಾನ ಹೋತೆ ಹೇ, ದೋನೋ ಪದ್ ಪ್ರಧಾನ ಹೋತೆ, ಎರಡು ಪದಗಳು ಪ್ರಧಾನವಾಗಿರುತ್ತೆ. ಆ ಪ್ರಧಾನವಾದ ಶಬ್ದದ ಮಧ್ಯದಲ್ಲಿ ಏನಿರುತ್ತೆ? ಔರ್, ತಥಾ, ಯಾ, ಅಥವಾ, ಏವಂ, ಇವುಗಳು ಏನಾಗತ್ತೆ? ಲೋಪ ಹೋ ಜಾತಾ ಹೇ, ಇವುಗಳ ಲೋಪ ಆಗೋಗುತ್ತೆ. ಎರಡು ಪ್ರಧಾನ ಶಬ್ದಗಳ ಮಧ್ಯದಲ್ಲಿರುವ ಈ ಶಬ್ದಗಳು, ಈ ಪದಗಳು ದ್ವಂದ್ವ ಸಮಾಸದಲ್ಲಿ ಲೋಪವಾಗುತ್ತೆ. ಇಲ್ಲಿ ನೋಡಿ, ಈಗ ಸೀತಾ ಔರ್ ರಾಮ್ ಅಂತ ಇದೆ. ಎರಡು ಸೇರಿದ ಏನಾಯಿತು? ಸೀತಾರಾಮ್. ಪಾಪ್ ಅಥವಾ ಪುಣ್ಯ, ಪಾಪ ಪುಣ್ಯ. ಸುಖ ಯಾ ದುಃಖ, ಸುಖ ದುಃಖ. ದಾಲ್ ಔರ್ ರೋಟಿ, ದಾಲ್ ರೋಟಿ. ಸುಬಹ್ ಔರ್ ಶಾಮ್, ಸುಬಹ ಶಾಮ್. ಇಲ್ಲಿ ಏನಾಗಿದೆ ನೋಡಿ, ಈ ಮಧ್ಯದಲ್ಲಿರುವ ಶಬ್ದಗಳು ಲೋಪವಾಗಿ ಅದರ ಮಧ್ಯೆ ಹೈಫನ್ ಬಂದಿದೆ, ಹೈಫನ್ ಚಿಹ್ನೆ ಬಂದಿದೆ. ಹೀಗೆ ಹೈಫನ್ ಚಿಹ್ನೆ ನೋಡಿದಾಕ್ಷಣ ನೀವು ಬರಿಬೋದು ದ್ವಂದ್ವ ಸಮಾಸ ಅಂತ. ಅರ್ಥವಾಯ್ತಲ್ಲ? ದ್ವಿಗು ಸಮಾಸದಲ್ಲಿ ಏನಿರುತ್ತೆ? ಮೊದಲನೇ ಶಬ್ದ ಸಂಖ್ಯಾವಾಚಕರಾಗಿರುತ್ತೆ. ದ್ವಂದ್ವ ಸಮಾಸದಲ್ಲಿ ಎರಡು ಪದಗಳು ಪ್ರಧಾನವಾಗಿ ಮಧ್ಯದಲ್ಲಿ ಹೈಫನ್ ಬರುತ್ತೆ. ಸುಲಭವಾಗಿ ಕಂಡುಹಿಡಿಯಬಹುದಲ್ವಾ? ನೆಕ್ಸ್ಟ್ ಬಹುರ್ವೀಹಿ ಸಮಾಸ. ಈ ಬಹುರ್ವೀಹಿ ಸಮಾಸದಲ್ಲಿ ಏನಾಗುತ್ತೆ, ನೀವು ಶಬ್ದವನ್ನು ನೋಡಿ, ಮೊದಲನೇ ಪದ ಏನಿದೆ ಅಂತ ನೋಡಿ, ಬಿಡ್ಸೋಕ್ಕಾಗತ್ತಾ ಅಂತ ನೋಡಿ. ಬಿಡ್ಸೋಕ್ಕಾಗ್ದಲೇ ಇದ್ದಾಗ ಆ ಶಬ್ದದಲ್ಲಿ ಏನಾಗುತ್ತೆ, ಬಿಡಿಸಿದಾಗ ಹೋಲ್ ಸೆಂಟೆನ್ಸ್ ಬರುತ್ತೆ, ಒಂದು ಪೂರ್ಣ ವಾಕ್ಯ ಬರುತ್ತೆ. ಆ ಒಂದು ಪೂರ್ಣ ವಾಕ್ಯ ಬಂದಾಗ ಅದು ಬಹುರ್ವೀಹಿ ಸಮಾಸ ಅಂತ ನೀವು ಸುಲಭವಾಗಿ ಬರಿಬೋದು. ಇಲ್ಲಿ ನೋಡಿ, ಈಗ ಇಲ್ಲಿ ಘನ್ ಶ್ಯಾಮ್ ಅಂತ ಇದೆ. ಘನ್ ಅಂದರೆ ಏನು? ಮೋಡ ಅಲ್ವಾ? ಶ್ಯಾಮ್ ಅಂದರೆ ಏನು? ಕಪ್ಪು. ಮೋಡದಂತೆ ಕಪ್ಪಾಗಿರುವನು ಯಾರು? ಯಾರಿಗೆ ಹೇಳ್ತಾರೆ? ಕೃಷ್ಣನ್ಗೆ ಹೇಳ್ತಾರೆ ಅಲ್ವಾ? ಹೀಗೆ ಘನಶ್ಯಾಮ್ ಅಂದರೆ ಕೃಷ್ಣ ಅಂತ. ಶ್ವೇತಾಂಬರಿ, ಇಲ್ಲಿ ನೋಡಿ, ಘನ್ ಕೆ ಸಮಾನ ಶ್ಯಾಮ್ ಹೇ, ಘನದ ಅಂದರೆ ಮೋಡದ ಸಮಾನ ಶ್ಯಾಮ್ ಕಪ್ಪಾಗಿರುವವನು ಅಂತ. ನೆಕ್ಸ್ಟ್ ಶ್ವೇತಾಂಬರಿ, ಶ್ವೇತ ಬಣ್ಣದ ವಸ್ತ್ರವನ್ನು ಧರಿಸಿದವರು ಯಾರು? ಸರಸ್ವತಿ. ಶ್ವೇತಾಂಬರಿ, ಶ್ವೇತ್ ಅಂಬರ್ ವಾಲಿ ಅಂದರೆ ಬಿಳಿಯ ಶ್ವೇತ ಬಣ್ಣದ ವಸ್ತ್ರವನ್ನು ಧರಿಸುವವಳು ಸರಸ್ವತಿ. ಲಂಬೋಧರ್, ಲಂಬೋಧರ್ ಅಂದ್ರೇನು? ಲಂಬಾಹೇ ಜಿಸ್ಕಾ ಉದರ್, ಉದ್ದವಾದ ಉದರ, ಹೊಟ್ಟೆ, ದೊಡ್ಡದಾದ ಹೊಟ್ಟೆಯುಳ್ಳವನು ಯಾರು? ಗಣೇಶ್. ಚಕ್ರ ಹೇ ಪಾಣಿ ಜಿಸ್ಕೆ, ಚಕ್ರಪಾಣಿ, ಚಕ್ರಪಾಣಿ ಚಕ್ರವನ್ನು ಧರಿಸುವನು ಯಾರು? ವಿಷ್ಣು. ತ್ರಿನೇತ್ರ, ತೀನ್ ಹೇ ನೇತ್ರ ಜಿಸ್ಕೆ, ಮೂರು ನೇತ್ರಗಳು ಯಾರಿಗಿದೆ? ಶಿವನಿಗಿದೆ. ದಸ್ ಹೇ ಆನನ್ ಜಿಸ್ಕೆ ದಶಾನನ್, 10 ಆನನ ಮುಖವುಳ್ಳವನು ಯಾರು? ರಾವಣ್. ನೀಲ ಹೇ ಕಂಠ ಜಿಸ್ಕಾ, ಯಾರ ಕಂಠ ನೀಲಿಯಾಗಿದೆ? ನೀಲಕಂಠ, ಶಿವು. ಇಲ್ಲೊಂದು ಪ್ರಶ್ನೆ ಮಾಡ್ಬೋದು. ಇಲ್ಲಿ ತ್ರಿನೇತ್ರ, ದಶಾನನ್, ನೀಲಕಂಠ. ತ್ರಿ ಮೊದಲನೇ ಶಬ್ದ ತ್ರಿ ಮೂರು ಅಂತ ಇದೆ, ಇದು ದ್ವಿಗು ಸಮಾಸ ಆಗತ್ತಲ್ವಾ ಅಂತ ಹೇಳ್ಬೋದು. ಹೌದು, ಖಂಡಿತ ಆಗುತ್ತೆ. ದಶಾನನ್ ಇಲ್ಲೂ ಅಷ್ಟೇ 10 ಆನನ, ಮೊದಲನೇ ಶಬ್ದ 10 ಇದೆ, ಇದು ದ್ವಿಗು ಸಮಾಸ ಆಗುತ್ತಲ್ವಾ ಅಂತ ಹೇಳ್ತೀರಲ್ಲ, ಹೌದು ಆಗುತ್ತೆ. ನೀಲಕಂಠ, ನೀಲಿಯಾದ ಕಂಠ, ಇದು ವಿಶೇಷಣ ಶಬ್ದನೂ ಆಗುತ್ತಲ್ವಾ? ಅಂದರೆ ವಿಶೇಷಣ ಇರುವಂತಹ ಸಮಾಸ ಯಾವುದು? ತತ್ಪುರುಷ ಸಮಾಸ ಅಂತಲೂ ಹೇಳ್ಬೋದಲ್ವಾ? ಹಾಗಾದರೆ ಎರಡು ಇದ್ದಾಗ ನಾ ಯಾವುದನ್ನು ಗುರುತಿಸಬೇಕು ಅಂತ ನೀವು ಕೇಳ್ಬೋದು. ಈಗ ನೋಡಿ, ಇಲ್ಲಿ ಮಲ್ಟಿಪಲ್ ಚಾಯ್ಸಲ್ಲಿ ಎರಡೂ ಸಮಾಸಗಳನ್ನು ಒಟ್ಟಿಗೆ ಕೊಡಲ್ಲ. ದ್ವಿಗು ಮತ್ತು ತತ್ಪುರುಷ ಯಾವುದು ಒಂದೇ ರೀತಿಯ ಹೀಗೆ ಸಂಖ್ಯಾವಾಚಕ ಬರುವಂಥದ್ದು, ವಿಶೇಷ ಶಬ್ದ ಬರುವಂತಹ ಸಮಾಸಗಳನ್ನು ಒಟ್ಟಿಗೆ ಕೊಡಲ್ಲ. ಇದು ಜ್ಞಾಪಕದಲ್ಲಿ ಇಟ್ಕೊಳ್ಳಿ. ಅಕಸ್ಮಾತ್ ಇಲ್ಲಿ ತ್ರಿನೇತ್ರ ಕೊಟ್ಬಿಟ್ಟು ದ್ವಿಗು ಸಮಾಸ ಅಲ್ಲಿರುತ್ತೆ, ಮತ್ತೆ ಅಲ್ಲಿ ಯಾವುದು ಬೇರೆ ಸಮಾಸ ಅಲ್ಲಿ ಬರಲ್ಲ ಸಂಖ್ಯಾವಾಚಕದಲ್ಲಿ. ಅಂದರೆ ಬಹುರ್ವೀಹಿ ಸಮಾಸ ಬಹುವ್ರೀಹಿ ಸಮಾಸ, ದ್ವಿಗು ಸಮಾಸ ಒಟ್ಟಿಗೆ ಕೊಡಲ್ಲ, ಯಾವ್ದಾದ್ರು ಒಂದಿರುತ್ತೆ. ಇಲ್ಲೂ ಅಷ್ಟೇ ದಶಾನನ್ ಕೊಟ್ಟು ಮಲ್ಟಿಪಲ್ ಚಾಯ್ಸಲ್ಲಿ ಬಹುವ್ರೀಹಿ ದ್ವಿಗು ಸಮಾಸ ಎರಡೂ ಕೊಡಲ್ಲ, ಒಂದು ಕೊಟ್ಟಿರ್ತಾರೆ. ನೀಲಕಂಠದಲ್ಲಿ ಕೇಳಿದಾಗ ಬಹುವ್ರೀಹಿ ಸಮಾಸ ಅಥವಾ ತತ್ಪುರುಷ ಸಮಾಸ ಇರುತ್ತೆ, ಎರಡು ಒಟ್ಟಿಗೆ ಇರಲ್ಲ. ಅರ್ಥವಾಯ್ತಾ? ಒಟ್ಟಿನಲ್ಲಿ ನೀವೇನು ಮಾಡಬೇಕು, ಚಿಹ್ನೆಗಳನ್ನು ಗುರ್ತಿಟ್ಕೋಬೇಕು. ಇದು ದ್ವಿಗು ಸಮಾಸ ಅಂದರೆ ಏನಿರುತ್ತೆ, ದ್ವಂದ್ವ ಸಮಾಸದಲ್ಲಿ ಏನಿರುತ್ತೆ, ಬಹುವ್ರೀಹಿ ಸಮಾಸದಲ್ಲಿ ಏನಿರುತ್ತೆ, ಕರ್ಮಧಾರೆಯ ಸಮಾಸದಲ್ಲಿ ಏನಿರುತ್ತೆ, ಅವ್ಯಯಿ ಸಮಾಸದಲ್ಲಿ ಏನಿರುತ್ತೆ, ತತ್ಪುರುಷ ಸಮಾಸದಲ್ಲಿ ಯಾವ ಚಿಹ್ನೆಗಳು ಬರೀಬೇಕು ಅನ್ನೋದನ್ನು ನೀವು ಗುರ್ತಿಟ್ಕೊಂಬಿಟ್ರೆ ಎಲ್ಲ ಸಮಾಸಗಳನ್ನು ಶಬ್ದ ನೋಡಿದಾಕ್ಷಣ ಗುರುತಿಸ್ಬೋದು. ಅರ್ಥವಾಗಿರ್ಬೋದು. ಧನ್ಯವಾದ.